Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಲರ್ಸ್ ಕನ್ನಡದಲ್ಲಿ ದಶಕದ ಮಹೋತ್ಸವ ನಡೀತು ಶನಿವಾರ ಮತ್ತು ಭಾನುವಾರ. ಇದೇನಪ್ಪ ದಶಕದ ಮಹೋತ್ಸವ ಕಲರ್ಸ್ ಕನ್ನಡದಲ್ಲಿ ನಡೆದ್ರೆ ನೀವೇನಕ್ಕೆ ಮಾತಾಡ್ತಾ ಇದ್ದೀರಾ ಅಂತ ಕೆಲವರಿಗೆ ಡೌಟ್ ಇರ್ಬೋದು. ದಶಕದ ಮಹೋತ್ಸವದಲ್ಲಿ ತ್ರಿವ್ಯ ಮತ್ತು ತ್ರಿಮೋಕ್ಷಿ ಎರಡೂ ಕೂಡ ದಶಕದ ಮಹೋತ್ಸವದ ಒಂದು ಸ್ಟೇಜಲ್ಲಿ ಕಾಣಿಸ್ಕೊತಾರೆ. ನನಗಂತೂ ತುಂಬಾ ಹ್ಯಾಪಿ ಅಂತ ಹೇಳ್ತೀನಿ. ನನಗೊಬ್ಳಿಗೆ ಅಲ್ಲ, ತ್ರಿವ್ಯ ಫ್ಯಾನ್ಸ್ ಆಗಿರ್ಬೋದು, ತ್ರಿಮೋಕ್ಷಿ ಫ್ಯಾನ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಹ್ಯಾಪಿ ಆಗಿದ್ದಾರೆ. ಮತ್ತು ಅವರ ಒಂದು ನೆನಪುಗಳನ್ನ ನೆನೆಸ್ಕೊಂಡಂಗಾಯಿತು. ಈಗ ಕೆಲವು ದಿನಗಳಿಂದ ತ್ರಿಮೋಕ್ಷಿ ಆಗಿರ್ಬೋದು, ತ್ರಿವ್ಯ ಆಗಿರ್ಬೋದು, ಎಡಿಟಿಂಗ್ಸ್ಗಳು ಸ್ವಲ್ಪ ಕಡಿಮೆ ಆಯಿತು ಅನಿಸ್ತು. ಬಟ್ ಇನ್ನೂ ಕ್ರೇಜ್ ಜನಕ್ಕೆ ಕಡಿಮೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ ನಿನ್ನೆನೆ. ಯಾಕೆ ಅಂದರೆ ತ್ರಿಮೋಕ್ಷಿ ಮತ್ತು ತ್ರಿವ್ಯ ಇದೆರಡೂ ಕೂಡ ಬಿಗ್ ಬಾಸಲ್ಲಿ ಹುಟ್ಕೊಂಡಂತಹ ಒಂದು ಜೋಡಿ ಅಂತಲೇ ಹೇಳ್ಬೋದು. ಬಿಗ್ ಬಾಸಲ್ಲಿ ಹುಟ್ಕೊಂಡಿದ್ರು ಇದು ಫಾರ್ ಎವರ್ ಅಂತ ಎಲ್ಲರ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಏನು ದಶಕದ ಮಹೋತ್ಸವದಲ್ಲಿ ಅಂತ ಕೇಳಿದರೆ, ಮುದ್ದು ಸೊಸೆಯಲ್ಲಿ trivikram ಅವರು ತುಂಬಾ ಸುಂದರವಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಭದ್ರೇಗೌಡನಾಗಿ. ಸೊ ಅವ್ರನ್ನ ದಶಕದ ಮಹೋತ್ಸವದಲ್ಲಿ ಎಲ್ಲ ಕಲರ್ಸ್ ಕನ್ನಡದವರು ಕೂಡ ಸೇರಿಕೊಂಡಿದ್ರು. ಕಲರ್ಸ್ ಕನ್ನಡ ಟೀಮ್ ಆಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಎಲ್ಲರೂ ಕೂಡ ಇದ್ದರು. ಸೊ ಹಾಗೆ ಪ್ರತಿ ಸೀರಿಯಲ್ನ ಏನು ನಟರನ್ನ ಮಾತಾಡಿಸ್ಕೊಂಬರೋದಿರ್ಬೋದು. ಮಾತಾಡಿಸ್ತಾ ಇದ್ದಾಗ ಸ್ಟೇಜ್ ಮೇಲೆ ಪ್ರತಿಮಾ ಮತ್ತು ನಮ್ಮ ಭದ್ರೇಗೌಡನ ಪಾತ್ರದಲ್ಲಿರುವಂತಹ trivikram ಅವ್ರನ್ನ ಕರೀತಾರೆ. ಸೊ trivikram ಅವರು ತುಂಬಾ ಹಂಬಲ್ ಪರ್ಸನ್ಸ್ ಅನಿಸ್ತಾರೆ ನನಗೆ. ಏನು ಗತ್ತು ಗಾಂಭೀರ್ಯ ಥರ ಕಾಣಿಸ್ತಾರೆ, ನೋಡೋಕ್ಕೆ ಆ ರೀತಿ ಕಾಣಿಸ್ತಾರೆ. ಆ ಒಂದು ಪ್ರೋಮೋದಲ್ಲೂ ಕೂಡ ಆ ರೀತಿ ಕಾಣಿಸ್ತಾರೆ, ಬಟ್ ನೋಡೋಕ್ಕೂ ಹಾಗೆ ಕಾಣಿಸ್ತಾರೆ. ಮನಸ್ಸು ಮಾತ್ರ ತುಂಬಾ ಮೃದು ಅನಿಸುತ್ತೆ. ಒಂದು ಏನೋ ಒಂದು ಕಲರ್ಸ್ ಕನ್ನಡ ನಮಗೇನು ಕೊಟ್ಟಿದೆ ಅಂತ ಎಲ್ಲನೂ ಕೂಡ ಹೇಳಿದ್ರು. trivikram ಅವ್ರನ್ನ ಒಂದು ಹೊಸ ಜರ್ನಿ ಹತ್ರ ಕರ್ಕೊಂಡು ಹೋಗಿದ್ದೆ ಕಲರ್ಸ್ ಕನ್ನಡ ಅನ್ನೋದನ್ನು ಕೂಡ ಹಂಚ್ಕೊಂಡ್ರು trivikram ಅವರು. ಅಂದರೆ ಮೊದಲು ಸಾಮ್ರಾಟ್ನಾಗಿ, ಅದಾದಮೇಲೆ ಒಂದೆರಡು ಸಿನಿಮಾನೂ ಕೂಡ ಕಲರ್ಸ್ ಕನ್ನಡದವರೇ ಕೊಡಿಸ್ತಾರೆ. ಅದಾದಮೇಲೆ ಬಿಗ್ ಬಾಸಿಗೆ ಕರ್ಕೊಂಬರ್ತಾರೆ. ಬಿಗ್ ಬಾಸಿಂದ ನೀನೆಲ್ಲೂ ಹೋಗ್ಬೇಡ ಕಣಪ್ಪ, ನೀನು ಮುದ್ದು ಸೊಸೆ ಮುಗಿಸಿ ಹೋಗು ಅಂತೇಳಿ ಮುದ್ದು ಸೊಸೆನೂ ಕೂಡ ಕೊಡಿಸ್ತಾರೆ ಅಂತ ಹೇಳಿ trivikram ಅವರು ತುಂಬಾ ಖುಷಿಯಿಂದ ಈ ವಿಚಾರನ ಹಂಚ್ಕೋತಾರೆ. ಕಲರ್ಸ್ ಕನ್ನಡ ಅವರಿಗೆ ಏನೇನೆಲ್ಲ ಕೊಟ್ಟಿದೆ ಅನ್ನೋದನ್ನು ಕೂಡ ಹಂಚ್ಕೊಂಡಿದ್ದಾದಮೇಲೆ ನಮ್ಮ ಅನುಪಮ ಗೌಡ ಅವರು ಸ್ಟೇಜ್ ಮೇಲೆ ಕರೆಸ್ತಾರೆ. ಸ್ಟೇಜ್ ಮೇಲೆ ಕರೆಸ್ಬಿಟ್ಟು ನಿಮಗೆ ನೀವು ಮದುವೆ ಆಗಿರುವಂತಹ ಹುಡುಗಿ ಯಾವ ರೀತಿ ಇರಬೇಕು ಅನ್ನೋದನ್ನು ಗೆಸ್ ಮಾಡೋದಕ್ಕೋಸ್ಕರ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ತಾರೆ. ಅಂದರೆ ಒಂದು ಕಣ್ಣು, ಹುಡುಗಿ ಕಣ್ಣಿರೋವಂಥದ್ದು, ಮೂಗು, ಹಾಗೆ ತುಟಿ, ಆ ರೀತಿದ್ದೆಲ್ಲ, ಹೇರು, ಆ ರೀತಿದೆಲ್ಲ ನೀವು ಯಾವುದನ್ನ ಸೆಲೆಕ್ಟ್ ಮಾಡ್ತೀರಾ ಅಂತೆಲ್ಲ ಹಾಕ್ತಾರೆ. ನಮ್ಮ ಅನುಪಮ ಗೌಡ ಅವರು VT ಎಲ್ಲ ಹಾಕಿದಾಗ trivikram ಅವರು ಕಣ್ಣು ಹಾಗೆ ಮೂಗು ಬಾಯಿ ಎಲ್ಲನೂ ಕೂಡ ಅಂದರೆ ಹೇರ್ ಎಲ್ಲ ಸೆಲೆಕ್ಟ್ ಮಾಡ್ತಾರೆ. ಆವಾಗ ಅವರು ನಾವೊಂದು ಹುಡುಗಿ ತೋರಿಸ್ತೀವಿ, ನೀವು ಯಾವ ಹುಡುಗಿನ ಸೆಲೆಕ್ಟ್ ಜೋಡಿ ಆಗ್ತಾರೆ ಅಂತ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಫಸ್ಟು ಪ್ಲೇ ಮಾಡೋದೇ ನಮ್ಮ bhavyagowda ಅವರ ಒಂದು ಫೋಟೋ. ನಿಜವಾಗ್ಲೂ bhavyagowda ಅವ್ರ ಫೋಟೋ ಬಂದ ತಕ್ಷಣವೇ ಜನ ಎಷ್ಟು ಕಿರ್ಚ್ಕೋತಾರೆ ಅಂದರೆ ಅಷ್ಟು ತ್ರಿವ್ಯ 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 ಅಂತ ಕಿರ್ಚ್ಕೋತಾರೆ. ಇನ್ನೂ ಕೂಡ ತ್ರಿವ್ಯ ಫ್ಯಾನ್ಸ್ಗಳು ಕಡಿಮೆ ಆಗಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಕರ್ಣಂ ಸೀರಿಯಲಲ್ಲಿ ನಮ್ಮ ಕಿರಣ್ ರಾಜ್ಗೆ bhavyagowda ಅವರು ಜೋಡಿ ಆದ್ರೂ ಕೂಡ ಇನ್ನು trivikramಗೆ bhavyagowda ಜೋಡಿಯಾಗಿ ಯಾವುದ್ರಲ್ಲಾದರೂ ಕಾಣಿಸ್ಕೊಬೇಕು ಅಂತ ಕ್ರೇಜ್ ಇನ್ನೂ ಇದೆ ಅಂತ ಹೇಳ್ಬಿಟ್ಟು ಆ ವೇದಿಕೆ ಮೇಲೆ ಗೊತ್ತಾಗಿದ್ದು. ವೇದಿಕೆ ಮೇಲೆ ನಮ್ಮ trivikram ಅವರ ಜೋಡಿ ಯಾರಾಗಬೇಕು ಅಂತೇಳಿ ಅನುಪಮ ಗೌಡ ಅವರು ಫಸ್ಟ್ ಪ್ಲೇ ಮಾಡೋದೇ bhavyagowda ಅವ್ರನ್ನ. ಅಂದರೆ ಏನು ಹೇರು ಎಲ್ಲ ಸೆಲೆಕ್ಟ್ ಮಾಡಿದಾಗ bhavyagowda ಫೋಟೋ ಬರುತ್ತೆ, ಓ ಅವಳಾ ಅಂತ ಹೇಳ್ತಾರೆ. ಅಷ್ಟು ಇನ್ನೂ ಅವರಿಗೆ ಮರ್ತಿಲ್ಲ bhavyagowda ಅವ್ರನ್ನ. bhavyagowda ಅವ್ರನ್ನ ಅಷ್ಟೇ ಫ್ರೆಂಡ್ಲಿಯಾಗಿ ನೋಡ್ತಾರೆ ಅನ್ನೋದು ಕೂಡ ಗೊತ್ತಾಯಿತು. ಅದಾದಮೇಲೆ ಇನ್ನೂ ಒಂದು ಫೋಟೋನು ಕೂಡ ಕಲರ್ಸ್ ಕನ್ನಡ ಒಂದು ದಶಕದ ಮಹೋತ್ಸವದಲ್ಲಿ ಪ್ಲೇ ಮಾಡೋದಂದರೆ mokshitha ಅವರ ಒಂದು ಫೋಟೋ. ಆದರೆ ಬಿಗ್ ಬಾಸಲ್ಲಿ ನಿಜವಾಗ್ಲೂ ಒಂದು ಈ ಎರಡು ಜೋಡಿ ಹುಟ್ಕೋತು. ಒಂದು ತನ್ನಿಂದ ತಾನಾಗೆ ಹುಟ್ಕೊಂಡ್ರೆ ಇನ್ನೊಂದು ಗೊತ್ತಿಲ್ದೇ ಹುಟ್ಕೊಂಡಂತಹ ಒಂದು ಬಾಂಡಿಂಗ್ ಅಂತಲೇ ಹೇಳ್ಬೋದು. ಅದು ಜನ ಇಷ್ಟಪಡೋಂತಹ ಒಂದು ಜೋಡಿ ಅಂದರೆ ತ್ರಿಮೋಕ್ಷಿ ಜೋಡಿ. ಇಲ್ಲಿ mokshitha ಮತ್ತು trivikram ಎಂದೂ ಕೂಡ ಒಟ್ಟಿಗೆ ಕೂತಿದ್ದಿಲ್ಲ, ಮಾತಾಡಿದ್ದಿಲ್ಲ, ಏನಿಲ್ಲ. ಬಟ್ ಜನ ಇದನ್ನ ಹುಟ್ಟಾಕಿದ್ರು ಅಂತಲೇ ಹೇಳ್ಬೋದು. ಅವರ ಒಂದು ಐ ಕಾಂಟ್ಯಾಕ್ಟ್ ಎಲ್ಲನೂ ಕೂಡ ಎಡಿಟಿಂಗ್ಸ್ ಮಾಡಿ ಒಂಥರ ಬ್ಯೂಟಿಫುಲ್ ಕ್ರಿಯೇಷನ್ ಅಂತಲೇ ಹೇಳ್ಬೋದು ತ್ರಿಮೋಕ್ಷಿ ಅಂತ ಬಂದಾಗ. ತ್ರಿವ್ಯನೂ ಕೂಡ ಅಷ್ಟೇ ಜನಕ್ಕೆ ತುಂಬಾ ಇಷ್ಟ ಆದಂತಹ ಜೋಡಿ, ಒಂಥರ ಬೆಸ್ಟ್ ಫ್ರೆಂಡ್ಸ್ ಅಂತನಾರು ಅನ್ಬೋದು, ಆ ಥರ ಇರುವಂಥ ಒಂದು ಜೋಡಿ. ಈಗ ಸದ್ಯಕ್ಕೆ trivikram ಅವರು ಹೇಳಿದ್ದು, ನನಗೆ 4 ವರ್ಷ ನಾನು ಕಮಿಟ್ ಆಗಿಬಿಟ್ಟಿದ್ದೀನಪ್ಪ ಮುದ್ದು ಸೊಸೆಗೆ, ನನಗೆ ತ್ರಿಮೋಕ್ಷಿನೂ ಬೇಡ ತ್ರಿವ್ಯನೂ ಬೇಡ, ಅಂದರೆ ಮೋಕ್ಷಿತನೂ ಬೇಡ, ನನಗೆ bhavyagowda ಅವರು ಬೇಡ, ಸದ್ಯಕ್ಕೆ ನನಗೆ ಪ್ರತಿಮಾ ಸಾಕು, ಪ್ರತಿಮಾನೇ ಜೋಡಿ ನನಗೆ. ಈಗ ನನಗೆ ಟ್ರಾವೆಲ್ ಮಾಡಬೇಕಾಗಿರೋದು ನಾನು ಪ್ರತಿಮಾ ಜೊತೆ, ಸೊ ಹಾಗಾಗಿ ಪ್ರತಿಮಾ ಸಾಕು ಅಂತೇಳಿ trivikram ಅವರು ಹೇಳ್ಕೊತಾರೆ. ಸೊ ಮುದ್ದು ಸೊಸೆಯಲ್ಲಿ ಇವರಿಬ್ಬರ ಜೋಡಿಯಂತೂ ಸೂಪರ್ ಅಂತಲೇ ಹೇಳ್ಬೋದು. ವಿದ್ಯಾ ಸ್ವಲ್ಪ ಹೈಟ್ ಕಡಿಮೆ ಅಂತ ಎಲ್ಲ ಹೇಳಿ ರೇಗಿಸ್ತಾ ಇದ್ರು ಅನುಪಮ ಗೌಡ ಅವರು. ಅಂದರೆ ಪ್ರತಿಮಾ ಅವರು ಸ್ಟೇಜ್ ಮೇಲೆ ಇನ್ನೊಂದು ಸ್ಟೇಜ್ ಇದೆ, ಸ್ಟೇಜ್ ಮೇಲೆ ಇನ್ನೊಂದು ಸ್ಟೇಜ್ ಮೇಲೆ ನಿಂತಿದ್ದಾರೆ ಅಂತ ಹೇಳಿ ಅನುಪಮ ಗೌಡ ಅವರು ನಮ್ಮ ಪ್ರತಿಮಾ ಅವರು ಕುಳ್ಳಿ ಅನ್ನೋದನ್ನ ಇದು ಮಾಡ್ತಾ ಇದ್ರು. ಅಂದರೆ trivikram ಅವ್ರಿಗೆ ಅಂದರೆ ಜೋಡಿಯಾಗಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡ್ರೆ ತುಂಬಾ ಕುಳ್ಳು ಕಾಣಿಸ್ತಾರೆ, ಅಂದರೆ ಕುಳ್ಳಿ ಆಗಿದ್ದಾರೆ trivikramಗೆ ಅಂತೇಳ್ಬಿಟ್ಟು ಇಲ್ಲಿ ತುಂಬಾ ರೇಗಿಸ್ತಾ ಇದ್ರು ಪ್ರತಿಮಾ ಅವ್ರನ್ನ. ನಮ್ಮ trivikram ಅವರು ಅಷ್ಟೇ ಈ ಒಂಥರ ಹಿಡ್ಕೊಂಡು ಕೈ ಹಿಡ್ಕೊಂಡು ಅಂದರೆ ಅವರ ಭುಜಕ್ಕೂ ಕೂಡ ಬರೋದಿಲ್ಲ ಅಂತ ಹೇಳ್ಬಿಟ್ಟು trivikram ರೇಗಿಸ್ತಾ ಇದ್ರು.
ಕೈಯೆಲ್ಲ ಹಾಕೊಂಡು ನೋಡಿ ಇಷ್ಟೇ ಬರೋದು ಅಂತ ಹೇಳ್ಬಿಟ್ಟು ತುಂಬಾ ರೇಗಿಸ್ತಾ ಇದ್ರು. ಚೆನ್ನಾಗಿತ್ತು, ಕ್ಯೂಟಾಗಿ ಕಾಣಿಸ್ತಾ ಇದ್ರು ಇಬ್ಬರು ಕೂಡ. ಪ್ರತಿಮಾ ಮತ್ತು trivikram ಜೋಡಿ ಒಂಥರ ತುಂಬಾ ಒಂಥರ ಕ್ಯೂಟ್ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಅವರಿಬ್ಬರ ಒಂದು ಡ್ಯಾನ್ಸ್ ಕೂಡ ತುಂಬ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಇಬ್ಬರು ಕೂಡ. ಆ್ಯಂಡ್ ಆ ಒಂದು ದಶಕ ಮಹೋತ್ಸವ ಸೂಪರ್ ಆಗಿತ್ತು.